ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ವಿವೇಕ ಮಂತ್ರಮಾಲಾ ಅಭಿಯಾನ ಹದಿನೆಂಟನೇ ದಿನಕ್ಕೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ತಗೊಂಡಿರೋ ವಿಷಯ ಯಾವ್ದಪ್ಪ ಅಂತಂದ್ರೆ ನಗು ಮತ್ತು ಅಳು. ಅಳು ಅಂತ ಅಂದಿದ ತಕ್ಷಣ ನಾವು ಆ, ಏನು ಅಂದ್ಕೊಳ್ತೀವಿ, ಪ್ರತಿ ಸಲ ನಾವು ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ, ಯಾವುದೇ ಒಂದು ವಿಷಯನ ಹೇಳ್ಕೊಂಡು ಹಂಚ್ಕೊಳ್ಳೋದಕ್ಕೆ ನಾವು ನಗು ಮತ್ತು ಅಳುನ ಉಪಯೋಗಿಸ್ಕೊಳ್ತೀವಿ. ಅದೇ ರೀತಿ ಯಾವುದೇ ರೀತಿಯಾದಂತಹ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ತುಂಬಾ ವಿಧಗಳಿದಾವೆ. ಅದ್ರಲ್ಲಿ ಇದು ಎರಡು ಸಹ ಆಗಿರುತ್ತೆ. ಅದ್ರಲ್ಲಿ ಅಳು ಅಂತ ಅಂದಿದ ತಕ್ಷಣ ಎಷ್ಟೋ ಬಾರಿ ಅನ್ಸುತ್ತೆ, ನಮ್ ಎಷ್ಟೋ ಬಾರಿ ನಮಗ್ ಅನ್ಸೋದು, ಇತ್ತೀಚಿನ ದಿನಗಳಲ್ಲಿ ಏನ್ ಅನ್ಸುತ್ತೆ, ನಾವು ಇನ್ನೊಬ್ಬ ವ್ಯಕ್ತಿಗಳ ಎದುರಿಗೆ ನಾವು ನಮ್ಮ ಅಳುವನ್ನ ತೋರ್ಸಿದ ತಕ್ಷಣ ನಾವು ವೀಕ್ನೆಸ್ ಅಂತ ಆಗುತ್ತೆ, ಅದು ವೀಕ್ನೆಸ್ ಆಗಿ ಪರಿವರ್ತನೆ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಇದನ್ ಇಂದಿನ ದಿನಗಳಲ್ಲಿ ನಾವು ನಮ್ಮನ್ನ ನಮ್ಮ ನೋವನ್ನ ಹಂಚ್ಕೊಂಡಿದ ತಕ್ಷಣ ಆ ವ್ಯಕ್ತಿಗಳು ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅಥವಾ ಅದನ್ನ ವೀಕ್ನೆಸ್ ಆಗಿ ನಮಗೆ ಮತ್ತೆ ಅದ್ರಿಂದ ನಮಗೆ ಅವರು ಇನ್ನೂ ಒಂದು ರೀತಿ ತೊಂದರೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಇಂದಿನ ಕಾಲದಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಅವರು ತಮ್ಮ ಭಾವನೆಗಳನ್ನ ವ್ಯಕ್ತಪಡಿಸೋದಿಕ್ಕೇನೆ ಹೋಗ್ತಾ ಇಲ್ಲ ಯಾರೊಂದಿಗೂನು. ತಮ್ಮ ಮನ್ಸಲ್ಲೇ ಆ ಒಂದು ನೋವನ್ನಾಗಿರ್ಬೋದು, ಖುಷಿನಾಗಿರ್ಬೋದು ಅವರಲ್ಲೇ ಇಟ್ಕೊಳ್ತಾ ಇದ್ದಾರೆ. ಖುಷಿನ ಇಟ್ಕೊಂಡ್ರೆ ಏನು ಆಗಲ್ಲ, ಆದ್ರೆ ಆ ನೋವನ್ನ ಇಟ್ಕೊಂಡಾಗ ಅವರಿಗೆ ಅದು ಬೇ ಇನ್ನ ಮಾನಸಿಕವಾಗಿ ತೊಂದ್ರೆ ಆಗ್ತಾ ಹೋಗುತ್ತೆ. ಇವಾಗ ನಾನೊಂದು ಕತೆ ಹೇಳ್ತೀನಿ. ಆ ಕಥೆಯಲ್ಲಿ ಏನಪ್ಪಾ ಅಂತಂದ್ರೆ, ಒಬ್ಳು ಹುಡುಗಿ ಇರ್ತಾಳೆ. ಅವಳು ಪ್ರಕೃತಿ ಜೊತೆಗೆ ತುಂಬಾ ಬೆರಿತಾ ಇರ್ತಾಳೆ, ಮನುಷ್ಯರೊಂದಿಗೆ ಅಷ್ಟೊಂದು ಬೆರಿತಿರಲ್ಲ. ಅದ್ರಲ್ಲಿ ಎಲ್ಲೋ ಕೆಲವೊಬ್ಬ ವ್ಯಕ್ತಿಗಳೊಂದಿಗೆ ಮಾತ್ರ ಆ ಹುಡುಗಿ ಬೆರಿತಾ ಇರ್ತಾಳೆ. ಅವಳು ಪ್ರಕೃತಿ ಜೊತೆಗೆ ಬೆರೀತಿರುವಂತಹ ಸಂದರ್ಭದಲ್ಲಿ ಅವಳಿಗೆ ಯಾವ ಒಂದು ವಿಷಯ ಇಷ್ಟ ಆಗುತ್ತೆ, ಅವಳು ಯಾವ ಒಂದು ವಿಷಯನ ನೋಡಿದ ತಕ್ಷಣ ಆ ಒಂದು ವಿಷಯದ್ದು ಒಂದ್ ಫೋಟೋ ತಕ್ಕೊಂತಾಳೆ. ಆ ಫೋಟೋ ತೆಗೆದ್ಬಿಟ್ಟು ಆ ಫೋಟೋ ಹಿಂದೆಗಡೆ ಆ ಸಮಯದಲ್ಲಿ ಅದು ಅದ್ರ ಬಗ್ಗೆ ಏನ್ ಅನ್ಸುತ್ತೋ ಅದನ್ನ ಬರೀತಾ ಹೋಗ್ತಾಳೆ. ಮತ್ತೆ ಆ ಫೋಟೋನ ಅವಳೇ ಇಟ್ಕೊಂತಾ ಹೋಗ್ತಾಳೆ. ಅದಾದ್ಮೇಲೆ ಅವಳು ಹಾಗೆ ಇರ್ಬೇಕಾದ್ರೆ ಒಂದು ಏಳೆಂಟು ವರ್ಷ ಕಳೀತಾ ಬರುತ್ತೆ. ಕಳೆದಾಗ ಅವಳಿಗೆ ಏನಾಗುತ್ತಪ್ಪ ಅಂತಂದ್ರೆ ಕ್ಯಾನ್ಸರ್ ಇರುತ್ತೆ, ಅವಳಿಗೆ ಕ್ಯಾನ್ಸರ್ ಸ್ಟಾರ್ಟ್ ಆಗುತ್ತೆ. ಆ ಕ್ಯಾನ್ಸರ್ ಇರುವಂತಹ ಸಂದರ್ಭದಲ್ಲಿ ಅವಳು ಚಿಕ್ಕವಳಿದ್ದಾಗಿಂದನೂ ಸಹ ಯಾರ್ ಒಂದು ವಿಷಯನ, ಒಂದು ಘಟನೆ ನಡೆದಿರುತ್ತೆ ಅವಳು ಚಿಕ್ಕವಳಿದ್ದಾಗ, ಅವಾಗೆ ಅವಳು ಲಾಸ್ಟ್ ಅತ್ತಿರೋದು. ಅವಳು ಯಾವತ್ತೂ ಸಹ ಅದಾದ್ಮೇಲೆ ಮತ್ತೆ ಅಳೋದಿಕ್ಕೆ ಹೋಗಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವಳಿಗೆ ಕ್ಯಾನ್ಸರ್ ಬಂದ್ರುನು ಸಹ ಅವಳು ಅತ್ತಿರೋದಿಲ್ಲ. ಮತ್ತೆ ಅವ್ರ ತಂದೆ ತೀರೋಗಿದ್ರುನು ಸಹ ಅವಳು ಅಳೋದಿಕ್ಕೆ ಹೋಗಿರೋದಿಲ್ಲ. ಆಗ ಅವ್ರ ತಾಯಿಯೊಂದಿಗೆ ಅವಳು ಎಲ್ಲಾ ವಿಷಯನೂ ಹಂಚ್ಕೊಂತಿರ್ತಾಳೆ. ಹಂಚ್ಕೊಂತಿರುವಂತಹ ಸಂದರ್ಭದಲ್ಲಿ ಆ ಕ್ಯಾನ್ಸರ್ ಬಗ್ಗೆ ಅವಳಿಗೆ ಆ ಕ್ಯಾನ್ಸರ್ ಬಗ್ಗೆ ಗೊತ್ತಾದಾಗ ಅವ್ರ ಅವಳೇನಾದ್ರೂ ತನ್ನ ದುಃಖವನ್ನ ವ್ಯಕ್ತಪಡಿಸೋದಿಕ್ಕೆ ಹೋದ್ರೆ ಅವ್ರ ತಾಯಿಗೆ ಇನ್ನೂ ದುಃಖ ಆಗುತ್ತೆ. ಯಾಕೆಂದ್ರೆ ಅವ್ರ ಜೊತೆ ಇನ್ನು ಯಾರು ಇರೋದಿಲ್ಲ. ಅವಳು ಅವರು ಅವ್ರ ತಾಯಿ ಇಬ್ರೇ ಇರ್ತಾರೆ. ಅವ್ರ ತಾಯಿಗೆ ಇನ್ನೂ ದುಃಖ ಆಗುತ್ತೆ. ಅಕಸ್ಮಾತ್ ಅವಳು ಏನಾದ್ರು ಸತ್ತೋದ್ರೆ ಅವ್ರ ತಾಯಿ ಸ್ಟ್ರಾಂಗ್ ಆಗಿರ್ಬೇಕು, ಅವಳೊಬ್ಳೆ ಆ ಜೀವನವನ್ನ ನಡೆಸ್ಬೇಕು ಅನ್ನೋದಕ್ಕೋಸ್ಕರ ಅವಳು ಅವಳ ನೋವನ್ನ ತನ್ನ ಮನ್ಸಲ್ಲೇ ಇಟ್ಕೊಂಡು ಅಳೋದಕ್ಕೂ ಹೋಗಿರಲ್ಲ, ಮತ್ತೆ ಅವ್ರ ತಾಯಿ ಎದುರುಗಡೆ ಅಥವಾ ಬೇರೆ ಯಾವ ವ್ಯಕ್ತಿಯ ಎದುರುಗಡೆನೂ ಸಹ ಆ ನೋವನ್ನ ತೋರಿಸ್ಕೊಳ್ಳೋದಿಕ್ ಹೋಗಿರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಅವಳಿಗೆ ಕಾಲೇಜ್ ಲೈಫ್ ಅಲ್ಲಿ ಇದ್ದಾಗ ಒಬ್ಬ ಫ್ರೆಂಡ್ ಇರ್ತಾರೆ. ಆ ಫ್ರೆಂಡ್ ಇದ್ದಾಗ ಅವ್ರು ಬರ್ತಾರೆ ಮತ್ತೆ ಅವಳ ಲೈಫಿಗೆ ಎಂಟ್ರಿ ಆದಾಗ ಅವ್ರು ಹೇಳ್ತಾರೆ, ನಿನ್ ನಿನ್ ಫೇಸ್ ಅಲ್ಲಿ ನಗು ಕಾಣಿಸ್ತಾ ಇಲ್ಲ, ನಿನ್ ನೀನು ತುಂಬಾ ನೋವಲ್ಲಿದ್ಯಾ, ನಿನ್ ನಿನ್ನ ನಿನ್ ಮುಖದಲ್ಲಿ ಆ ನಗುನ ನಾನ್ ಮತ್ತೆ ನೋಡ್ಬೇಕು ಅಂತ ಹೇಳ್ದಾಗ ಅವಳು ಅವನಿ ಅವರು ಅವಳು ಅವನು ಅವಳ ಜೊತೆ ಒಂದ್ ಸ್ವಲ್ಪ ದಿನ ಇರ್ತಾನೆ. ಇದ್ದಾಗ ಅವ್ನ್ ಹೇಳ್ತಾನೆ, ನಿನ್ ಮುಖದಲ್ಲಿ ನಗು ಇಲ್ವಲ್ಲ, ನೀನ್ ಏನಕ್ ನಗ್ತಾ ಇಲ್ಲ ಅಂತಂದ್ರೆ, ನಿನಗೆ ನಿನ್ ನಿನ್ ಮನ್ಸಲ್ಲಿರೋ ಆ ನೋವೆಲ್ಲ ಹೊರ್ಗಡೆ ಬರ್ಬೇಕು, ನೀನು ಯಾವಾಗ ಅಳ್ತೀಯೋ ಅವಾಗ ನಿನ್ ಮುಖದಲ್ಲಿ ಫೇಸ್ ನಿನ್ ಮುಖದಲ್ಲಿ ನಗು ಬರುತ್ತೆ ಅಂತ ಹೇಳ್ದಾಗ ಅವನ್ ಆತರ ಹೇಳ್ತಿರ್ಬೇಕಾದ್ರೆ ಅವಳಿಗೆ ಅವ್ರು ಅವಳಿಗೆ ಯಾವ್ಯಾವ ವಿಷಯದಲ್ಲಿ ನೋವು ಉಂಟಾಗಿರುತ್ತೋ ಅದನ್ನೆಲ್ಲಾ ನೆನ್ಪಿಸ್ಕೊಳ್ತಾ ಹೋಗ್ತಾಳೆ. ಮತ್ತೆ ಕ್ಯಾನ್ಸರ್ ಬಗ್ಗೆ ಆ ಡಾಕ್ಟರ್ ಏನ್ ಹೇಳಿರ್ತಾರಪ್ಪ ಅಂತಂದ್ರೆ ಅವಳಿಗೆ, ನೀನು ಬದುಕ್ತೀಯೋ ಅಥವಾ ಸಾಯ್ತೀಯೋ ಅದಿನ್ನ ಕನ್ಫರ್ಮ್ ಆಗಿ ಗೊತ್ತಿಲ್ಲ, ಮತ್ತೆ ಫಸ್ಟ್ ಇಂದ ಟ್ರೀಟ್ಮೆಂಟ್ ಕೊಡ್ಬೇಕಾಗುತ್ತೆ ಅಂತ ಡಾಕ್ಟರ್ ಹೇಳಿರ್ತಾರೆ. ಯಾಕಪ್ಪ ಅಂತಂದ್ರೆ ಅವ್ರ ತಾಯಿ ಆಲ್ರೆಡಿ ದುಡ್ಡು ಎಷ್ಟೋ ದುಡ್ಡನ್ನ ಖರ್ಚು ಮಾಡಿರ್ತಾಳೆ ಅವ್ರ ಕ್ಯಾನ್ಸರ್ ಅವಳ ಕ್ಯಾನ್ಸರಿಗೋಸ್ಕರ. ಆದ್ರೆ ಮತ್ತೆ ಇವಾಗ ಫಸ್ಟ್ ಇಂದ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ದುಡ್ಡು ತುಂಬಾ ಖರ್ಚು ಮಾಡ್ಬೇಕಾಗುತ್ತೆ. ಎಲ್ಲಿಂದ ದುಡ್ಡನ್ನ ಹೊಂದ್ಸೋದು, ಸಾಲದ ಹೊರೆ ಎಲ್ಲ ತಲೆ ಮೇಲೆ ಬಿದ್ದಿರೋದ್ರಿಂದ ಅದನ್ನೆಲ್ಲ ನೆನ್ಪಿಸ್ಕೊಳ್ತಾ ಹೋಗ್ತಾಳೆ ಅವಳು. ಏನಾಗ್ತಾ ಇದೆ ಇವಾಗ, ಏನ್ ಮಾಡ್ಬೇಕು, ಎಷ್ಟೆಲ್ಲ ನೋವಿದ್ಯಲ್ಲ ಅಂತ ಹೇಳ್ಬಿಟ್ಟು ಅವಳು ಅದನ್ನೆಲ್ಲ ನೆನ್ಪಿಸ್ಕೊಳ್ತಾ ಹೋದಾಗ ಅವಳಿಗೆ ಅದು ಎಲ್ಲ ನೆನ್ಪಾಗ್ತಾ ಆಗ್ತಾ ಆಗ್ತಾ ಅವಳು ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವಳು ತುಂಬಾ ಹೊತ್ತು ಅಳ್ತಾಳೆ ಅದೇ ವಿಷಯನೆಲ್ಲ. ಅವಳು ಚಿಕ್ಕೋಳಿದ್ದಾಗ ಯಾವ್ದೋ ಒಂದು ಘಟನೆ ನಡೆದಿದ್ದಾಗ ಅತ್ತಿರೋದ್ರಿಂದ ಇಷ್ಟು ವರ್ಷಗಳ ಕಾಲ ಅವಳು ಅತ್ತಿರೋದಿಲ್ಲ. ಇವಾಗ ಆ ಅದೆಲ್ಲ ನೆನ್ಪಿಸ್ಕೊಂಡು ಅಳ್ತಿರುವಂತಹ ಸಂದರ್ಭದಲ್ಲಿ ಅವಳು ಆಮೇಲಿಂದ ಅದೆಲ್ಲ ಪೂರ್ತಿ ಅಳ್ತಾಳೆ. ಅತ್ತಾದ್ಮೇಲೆ ತನ್ನ ಮನ್ಸಲ್ಲಿರೋ ನೋವೆಲ್ಲ ಹೊರಗ್ ಬರುತ್ತೆ. ಹೊರಗ್ ಬಂದಾದ್ಮೇಲೆ ಅವಳು ಆಮೇಲಿಂದ ಫ್ರೀ ಆಗ್ತಾಳೆ. ಹೇಗಪ್ಪಾ ಅಂತಂದ್ರೆ ಅವಳು ಚಿಕ್ ಅವಳು ಯಾವಾಗ ಅವಳು ಮೊದ್ಲಿನ ತರ ಮೊದ್ಲು ಹೇಗಿದ್ಲೋ, ಆ ಯಾವ ಪ್ರಕೃತಿ ಜೊತೆ ಬೆರೆಯೋದಾಗಿರ್ಬೋದು, ಅದ್ರದ್ ಫೋಟೋ ತೆಗ್ದು ಪದ್ಯಗಳು ಬರೆಯೋದಾಗಿರ್ಬೋದು, ಅಥವಾ ಯಾವುದೇ ಸಣ್ಣ ಸಣ್ಣ ವಿಷಯದಲ್ಲೂ ಒಂದು ಖುಷಿಯನ್ನ ಕಾಣ್ತಿದ್ದಂತಹ ವ್ಯಕ್ತಿ ಮತ್ತೆ ಮರುಕಳಿಸ್ತಾಳ ಅವಳು. ಈ ಯಾವ್ದೇ ಒಂದು ಘಟನೆ ನಡೆದ್ರುನು ಆ ಘಟನೆದ್ರಲ್ಲಿ ಸಣ್ಣ ಸಣ್ಣ ರೀತಿಯಾಗಿ ಖುಷಿ ಪಡ್ತಾ ಹೋಗ್ತಾಳೆ. ಹೀಗೆ ನಾವು ಯಾವಾಗ ನಮ್ ಮನ್ಸಲ್ಲಿರುವಂತಹ ನೋವನ್ನ ಹೊರಗ್ ಹಾಕ್ತಿವೋ ಆಗ ನಮ್ ಮುಖದಲ್ಲಿ ನಗು ಬರ್ತಾ ಹೋಗುತ್ತೆ. ಇವಾಗ ನಗು ಅಂತ ಅಂದಿದ ತಕ್ಷಣನು ನಗು ಅಷ್ಟು ನಗುವಲ್ಲಿ ತುಂಬಾ ರೀತಿಯಾದಂತಹ ಆ ವಿಧಗಳಿದಾವೆ ನಗೋದು ಅಂತ ಅಂದಿದ ತಕ್ಷಣ. ಅದ್ರಲ್ಲಿ ನಾವು ಯಾವ ರೀತಿ ಆ ನಗುವನ್ನ ವ್ಯಕ್ತಪಡಿಸ್ತೀವಿ ಜನರೊಂದಿಗೆ ಅನ್ನೋದು ಅದು ಸಹ ಮುಖ್ಯ ಆಗುತ್ತೆ. ನಾವು ಮನ್ಸಿಂದ ನಗ್ಬೇಕೇ ಹೊರ್ತು ನಾಟಕೀಯವಾಗಿ ನಗೋದು ಒಳ್ಳೇದಲ್ಲ. ಇವಾಗ ಈಗಿನ ಕಾಲದಲ್ಲಿ ಅದ್ರಲ್ಲೂ ನಗೋದು ಅಂತಂದ್ರೇನೆ ಕಮ್ಮಿ ಆಗ್ಬಿಟ್ಟಿದೆ. ಆ ನಗೋದಕ್ಕೇನೆ ಎಷ್ಟೋ ಜನ ಇವಾಗ ಪಾರ್ಕ್ಗಳಲ್ಲೆಲ್ಲ ನೋಡ್ಬೋದು ನಾವು. ನಗೋದಿಕ್ಕೆ ಅಂತಂದ್ರೇನೆ ಬೆಳಗ್ಗೆ ಹೊತ್ತು ಪಾರ್ಕಲ್ಲಿ ಎಷ್ಟೊಂದ್ ಜನ ಸುಮ್ನೆ ಜೋರಾಗಿ ನಗ್ತಾ ಇರೋದು ಅದೆಲ್ಲ ಮಾಡ್ತಾರೆ. ಅದು ಈಗಿನ ಕಾಲದಲ್ಲಿ ನಗೋದು ಎಷ್ಟು ಮುಖ್ಯ ಅಂತಂದ್ರೆ ನಮ್ಮ ಬ್ರೈನ್ ಎಲ್ಲ ರಿಲೀಫ್ ಆಗ್ಬೇಕು, ನಮ್ಮ ಬ್ರೈನ್ ಅಲ್ಲಿ ಇರುವಂತಹ ಸ್ಟ್ರೆಸ್ಸು, ಯಾವುದೇ ಒಂದು ರೀತಿಯಾದಂತಹ ನೋವೆಲ್ಲ ರಿಲೀಫ್ ಆಗ್ಬೇಕು ಅಂದ್ರೆ ನಾವು ನಗ್ಬೇಕು. ಅದಕ್ಕೋಸ್ಕರ ನಾವು ಸ್ಮೈಲ್ ಮಾಡ್ತಾ ಇರ್ಬೇಕು. ನಾನು ಈ ಒಂದು ಕಗ್ಗನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಗುವೊಂದು ರಸಪಾಕ, ಅಳುವೊಂದು ರಸಪಾಕ, ನಗುವಾತ್ಮ ಪರಿಮಳವ ಪಸರಿಸುವ ಕುಸುಮ, ದುಗುಡವಾತ್ಮವ ಕಡೆದು ಸತ್ವವೆತ್ತುವ ಮಂತು, ಬಗೆದೆರಡನ್ನು ಭುಜಿಸು ಮಂಕುತಿಮ್ಮ. ಅಂತಂದ್ರೆ ನಮ್ ಲೈಫಲ್ಲಿ ನಗುನು ಮುಖ್ಯ, ಅಳುನು ಮುಖ್ಯ, ಎರಡನ್ನೂ ಈಕ್ವಲ್ ಆಗಿ ತಗೊಂಡೋಗ್ತಾ ಆ ಯಾವುದೇ ಒಬ್ಬ ವ್ಯಕ್ತಿಗೆ ನಮ್ಮ ನಗುವಿನಿಂದ ಅಥವಾ ಅಳುವಿನಿಂದ ತೊಂದರೆ ಆಗ್ದಲೇ ಇರ್ಬೇಕು ಅಂತ ಹೇಳ್ತಾ ನಾನು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.